ಗಂಜಿಗುಂಟೆ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಿಶೇಷ ಸಾಮಾನ್ಯ ಸಭೆ ಶಿಡ್ಲಘಟ್ಟ ತಾಲೂಕಿನ ಬಾಶೆಟ್ಟಹಳ್ಳಿ ಹೋಬಳಿಯ ಗಂಜಿಗುಂಟೆ ಗ್ರಾಮದಲ್ಲಿ ಗಂಜಿಗುಂಟೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿಯಮಿತ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಿಶೇಷ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರಸಿಂಹಮೂರ್ತಿಯವರು, ಸರ್ವ ಸದಸ್ಯರ ವಿಶೇಷ ಸಾಮಾನ್ಯ ಸಭೆಯಲ್ಲಿ ವಿಶೇಷ ಅಧಿಕಾರಿಗಳಾಗಿರ್ತಕ್ಕಂಥ ಶಮ್ಸ್ ತಬರೇಜ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಭೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರು ಕೂಡ ಭಾಗವಹಿಸಿ ಈ ಒಂದು ಸಂಘದ ವಿಚಾರಗಳ ಬಗ್ಗೆ ಮುಕ್ತವಾಗಿ ಚರ್ಚೆ ಮಾಡಲಾಯಿತು. ಹಾಗೂ ಸಭೆಯಲ್ಲಿ ಈ ವರ್ಷಕ್ಕೆ ಸಂಬಂಧಪಟ್ಟಂತಹ ಲೆಕ್ಕ ಹಾಗೂ ಸಭೆಯಲ್ಲಿ ಈ ವರ್ಷಕ್ಕೆ ಸಂಬಂಧಪಟ್ಟಂತಹ ಲೆಕ್ಕಾಚಾರಗಳ ಬಗ್ಗೆ, ಲಾಭ ನಷ್ಟಗಳ ಬಗ್ಗೆ ಸವಿಸ್ತಾರವಾಗಿ ಈ ಒಂದು ಸಂಘದ ಕಾರ್ಯನಿರ್ವಹಣಾಧಿಕಾರಿಗಳು ವರದಿಯನ್ನು ಮಂಡಿಸಿರ್ತಾರೆ. ಮೇಲೆ ಚರ್ಚೆ ನಡೆಯಿತು. ಚರ್ಚೆಯಲ್ಲಿ ಸಂಘಕ್ಕೆ ಬಂದಿರುವಂತಹ ಲಾಭ ನಷ್ಟಗಳ ಬಗ್ಗೆ ಎಲ್ಲ ಸದಸ್ಯರು ಮುಕ್ತವಾಗಿ ಚರ್ಚೆ ಮಾಡಿ ಈ ಸಂಘವನ್ನ ಉತ್ತಮ ರೀತಿಯಲ್ಲಿ ನಡೆಸೋದಕ್ಕೆ ಎಲ್ಲರೂ ಕೂಡ ಸದಸ್ಯರು ಸಹಕಾರ ನೀಡ್ತೇವೆ ಅಂತ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ ಅಂತ ತಿಳಿಸಿದರು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಿಶೇಷ ಸಾಮಾನ್ಯ ಸಭೆ ಮುಗಿದ ನಂತರ ಗ್ರಾಮದ ಮುಖಂಡರು ವಸಂತ್ ಕುಮಾರ್ ಅವರು ಡೈರಿಯಲ್ಲಿ ನಡೆಯುತ್ತಿರುವ ಅನ್ಯಾಯದ ವಿರುದ್ಧ ಅವ್ಯವಹಾರ ನಡೀತಿದೆ ಅಂತ ತಿಳಿಸಿದ್ರು. ಇದು ಸಾಮಾನ್ಯ ಸಭೆಯಲ್ಲ, ಇದು ಎಲೆಕ್ಷನ್ ಪ್ರಯುಕ್ತ ಮಾಡ್ತಿರೋದು. ಅಧ್ಯಕ್ಷರನ್ನ ಯಾವುದೇ ಕಾರಣವಿಲ್ಲದೆ ವಿನಾಕಾರಣ ರಾಜೀನಾಮೆ ಕೊಡಿಸಿದ್ರು. ನಂತರ ಈಗಿರುವಂತಹ ಅಧ್ಯಕ್ಷರು ಯಾವುದೇ ಚುನಾವಣೆ ಮಾಡದೆ ಏಕಾಏಕಿಯಾಗಿ ಅಧ್ಯಕ್ಷ ಪಟ್ಟವನ್ನು ಕಟ್ಟಿದ್ದಾರೆ. ಮತ್ತು ಇಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಸೇರಿರುವ ಅಂಗಡಿಗಳ ಬಾಡಿಗೆ ಅರ್ಧ ಮಾತ್ರ ಡೈರಿಗೆ ಹೋಗ್ತಿದೆ, ಇನ್ನರ್ಧ ಬೇರೆಯವರಿಗೆ ಹೋಗ್ತಿದೆ. ಇಂತಹ ಅನೇಕ ಹಗರಣಗಳು ಇದ್ದಾವೆ. ಇಂತಹ ಹಗರಣಗಳ ಬಗ್ಗೆ ಸಾಕ್ಷಿಗಳ ಸಮೇತ ನನ್ನ ಬಳಿ ಇದ್ದಾವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಒಂದು ಸಂದರ್ಭದಲ್ಲಿ ಸಹಕಾರ ಇಲಾಖೆಯ ವಿಶೇಷ ಅಧಿಕಾರಿ ಶಮ್ಸ್ ತಬ್ರೇಜ್, ಮುಖ್ಯ ಕಾರ್ಯನಿರ್ವಾಹಕ ಎಂ ಇರ್ಷಾದ್, ಹಾಲು ಪರೀಕ್ಷಕ ಎಂ ನೌಷದ್, ಸಹಾಯಕ ಅಮೀರ್ ಜಾನ್, ಮುಖಂಡರಾದ ಗಂಜಿಗುಂಟೆ ವಸಂತಕುಮಾರ್, ಗ್ರಾಮದ ಮುಖಂಡರು ಇನ್ನೂ ಹಲವರು ಹಾಜರಿದ್ದರು.
చేసినట్టే నేను వాడిని నరసింహమూర్తి ఏం చేయంటే వచ్చింది నన్ను యారో బాడీకి అడిగే రూము నేను ఇచ్చే తప్ప అడ్వాన్స్ ఇస్తే ఇస్తాము, లేకుంటే లేదు. జైలుకి పోయినాడు సార్ వాడు, వానికి ఇమ్మంటే నేను ఇచ్చేది తప్ప అడ్వాన్స్ ఇని ఇస్తాము, నెలకు రెండు వేలు బాడిగ అంటే అడ్వాన్స్ ఇచ్చేది ఇస్తాడు నిదానంగానే, అట్లా ఇచ్చే లేదు. నేను పెడితే చేసిన దానికే కదా నేను ఉద్యోగం తెంగేది నువ్వే ఒకటే చేయండి తప్ప పదమూడు జనం చేసినారు, అందరినీ పిలుస్తాను, అందరూ ఒప్పుకుంటే ఇచ్చేస్తాను అంటే అని దానికే చూడు ఎట్లయితే అని ఏం చూసేది అంటే వీళ్ళు నలుగురిని ఉండారు కదా, వాళ్ళకి పైన ఎత్తు కట్టింది రాజీనామా మిమ్మను.
ఎన్నాళ్ళయ్యా?
రెండేళ్ళ రెండు లేదు సార్, రెండేళ్ళు మూడేళ్ళు ఇంకా
ఒకటన్నాక ಚುನಾವಣೆ
ಚುನಾವಣೆ ಉಂಡೆ.
ఉండే సునామీ నిన్నేలే అనిందే నన్ను సైన్ సేనే ఒత్తాయం చేయలే. మెంబర్లంతా అడిగితున్నాయి రమ్మంటే మూడు మీటింగ్లు రమ్మంటే రాలేదు వాళ్ళు. వాళ్ళ ఇళ్ళకే పోయి అడిగితున్నాయి వాళ్ళు ఇచ్చేనా వాళ్ళంతా ఇది మన వేళ ఇచ్చిండా ఇచ్చిండా అంటే నేను అది మ్యారేజ్ అంటే అదే నాకు సంసారం బాధ ఇది అట్లా చేసి
ಇವರು.
ಹೆಂಗಾದ್ರ ಅವರ
అదే రాపించుకుంటారు సైన్ వేపించుకొని అట్లే అంతే.
ಹಾಂ ಚುನಾವಣೆ ನಡಲೇದ?
ఏమి చುನಾವಣೆ ಇಲ್ಲ, ఏమీ లేదు సార్, అది లేదు.
ಹಾಂ, ಇವ್ಟಿಗೆ ಚುನಾವಣೆ ನಡೆಸ್ತಾ ಉಂಡ್ಲದ?
రెండు మీటింగులు ఏం ಮೇಲೆ.
ಹೆಸರು ವಸಂತ್ ಕುಮಾರ್ ಅಂತ, ಗಂಜಿಗುಂಟೆ ನಮ್ಮದು, ಎಕ್ಸ್ ಗ್ರಾಮ ಪಂಚಾಯತಿ ಮೆಂಬರು. ಅದೇ ರೀತಿ ಹಾಲು ಒಕ್ಕೂಟದಲ್ಲಿ ನಾನು ಕೂಡ ಒಬ್ಬ ಷೇರುದಾರನಾಗಿ ಸುಮಾರು ಚುನಾವಣೆ ಹಾಕಿ ಚುನಾವಣೆ ಪರಾಜಿತನಾದೆ. ಆದರೂ ಕೂಡ ರೈತರ ಪರವಾಗಿ ಎಲ್ಲ ರೀತಿಯಲ್ಲಿ ಕೂಡ ನಾನು ಹೋರಾಟ ಮಾಡಿ ರೈತರ ಆದಾಯ ವೃದ್ಧಿ ಮಾಡೋದಕ್ಕೆ ನಮ್ಮ ಸಂಘ ಸಂಸ್ಥೆ ಜನರಲ್ ಬಾಡಿ ಮಾಡಿದಾಗ ನಾನು ಈ ಸಭೆಯಲ್ಲಿ ಭಾಗವಹಿಸಿದ್ದೇನೆ. ಸ್ನೇಹಿತರೆ, ಒಂದು ಮಾತು ಹೇಳಬೇಕು. ಗಂಜಿಗುಂಟೆ ಹಾಲು ಉತ್ಪಾದಕರ ಸಹಕಾರ ಸಂಘದ ದುರಾಡಳಿತ ಮತ್ತು ದರೋಡೆ, ಹಗಲು ದರೋಡೆ ಅಂತಲೇ ಹೇಳಲಾಗ್ತದೆ. ನಾನು ಒಂದು ಮಾಹಿತಿಯನ್ನು ಕಲೆ ಹಾಕೋದಕ್ಕೆ ನಾನು ಆರ್ ಟಿ ಅಡಿಯಲ್ಲಿ ಕೂಡ ಸುಮಾರು ಸಲ ಮಾಹಿತಿಯನ್ನು ಕೇಳಿದಾಗ ಕೊಡಲಿಲ್ಲ. ಅದೇ ರೀತಿ ನಾನು ಒಂದು ಕಳೆದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ನಾನು ಪರಾಜಿತ ಆದಮೇಲೆ ಸುಮಾರು ಐದು ವರ್ಷಗಳು ಕಳೆದಾಗ ಚ ಬಾಡಿ ಬಂತು. ಆ ಬಾಡಿ ಬಂದಾದ್ಮೇಲೆ ಆಂಜಿನಪ್ಪ ಅವರು ಅಧ್ಯಕ್ಷರಾಗಿದ್ದರು. ಆಂಜಿನಪ್ಪ ಅವರು ಅಧ್ಯಕ್ಷ ಆದಾಗ ಎರಡು ವರ್ಷ ಅವರು ಕೆಲಸ ನಿರ್ವಹಿಸಿದ್ರು. ಅವರು ಏಕಾಏಕಿ ರಾಜಕೀಯ ಪಿತೂರದಿಂದ ಕೆಳಗಿಳಿಸಲಾಯಿತು. ನಂದು ಒಂದು ಆರೋಪ ಏನಪ್ಪಾ ಅಂತಂದ್ರೆ, ಚುನಾವಣೆ ಪ್ರಕ್ರಿಯೆಯಲ್ಲಿ ಯಾವುದೇ ತರದ್ದು ಚ ಆಂಜಿನಪ್ಪ ಅವ್ರನ್ನ ರಾಜೀನಾಮೆ ಕೊಡಿಸಿ ಈಗ ಪ್ರೆಸೆಂಟ್ ಆಗಿರುವಂತ ವೈ ನರಸಿಂಹಪ್ಪ ಅವರು ಅಧ್ಯಕ್ಷರಾಗಿದ್ದಾರಲ್ಲ, ಚುನಾವಣೆ ಪ್ರಕ್ರಿಯೆಯಲ್ಲಿ ಆಗಿಲ್ಲ ಅಂತ ನನ್ನ ಆರೋಪ ಮಾಡಿ ನಮ್ಮ ಎ ಆರ್ ಮತ್ತು ಡಿ ಆರ್ ಕಚೇರಿಗೆ ಈಗಾಗಲೇ ವಿಷಯವನ್ನು ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಜನರಲ್ ಬಾಡಿ ಮಾಡಿಲ್ಲ ಅಂತ ಸುಮಾರು ಆರೋಪಗಳು ಬಂದಿದ್ದಲ್ಲಿ ಸಾರ್ವಜನಿಕರು ಕೂಡ ಹಲವಾರು ಬಾರಿ ಚ ಒಂದು ದೂರುಗಳು ಕೊಟ್ಟರು ಕೂಡ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯಲ್ಲಿ ಕ್ರಮ ವಹಿಸಲಿಲ್ಲ. ಆದ್ರಿಂದ ಹಂತ ಹಂತವಾಗಿ ನಾವು ಕಾನೂನಡಿಯಲ್ಲಿ ಅರ್ಜಿಗಳನ್ನ ಸಲ್ಲಿಸಿ ಇವತ್ತು ನಾವು ಎಷ್ಟು ಬಾರಿ ಅವ್ರಿಗೆ ಮನವಿ ಮಾಡಿ ನ್ಯಾಯವನ್ನು ಕೇಳಿದಾಗ ಅವರು ಸ್ಪಂದಿಸಲಿಲ್ಲ. ಆಗ ಈಗ ಕಮಿಟಿ ಮಾಡಿದ ಮೇಲೆ ಐದು ವರ್ಷ ಕಮಿಟಿ ಮುಗಿದಾದ್ಮೇಲೆ ಐದನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜನರಲ್ ಬಾಡಿ ಇಟ್ಕೊಂಡ್ರು. ಜನರಲ್ ವಿಶೇಷ ಸರ್ ಸರ್ವ ಸದಸ್ಯರ ವಿಶೇಷ ಸಾಮಾನ್ಯ ಸಭೆ ಅಂತ ಇಟ್ಕೊಂಡ್ರು. ಆ ಸಭೆಯಲ್ಲಿ ಚರ್ಚೆನೇ ಆಗ್ಲಿಲ್ಲ. ಚರ್ಚೆ ಆಗದಿರ ಗಾಂಧ ಗಾಂಧಲೆ ನಡೆಸಿ ಗಲಭೆಗಳನ್ನ ನಡೆಸಿ ಅರ್ಧದಕ್ಕೆ ನಿಲ್ಲಿಸ್ಕೊಂಡ್ರು. ಸರ್ವ ಸದಸ್ಯರ ವಿಶೇಷ ಸಾಮಾನ್ಯ ಸಭೆ ಅಂತ ಇವಾಗ ಇವತ್ತೊಂದು ದಿನ ಹಮ್ಮಿಕೊಂಡಿದ್ರು. ಆ ಸರ್ವ ಸದಸ್ಯರ ವಿಶೇಷ ಸಾಮಾನ್ಯ ಸಭೆಯಲ್ಲಿ ಮುಖ್ಯ ಉದ್ದೇಶಗಳನ್ನ ನಾವು ಕೊಟ್ಟಿರುವಂತ ಅರ್ಜಿಗಳಲ್ಲಿ ಯಾವುದೇ ರೀತಿ ಚರ್ಚೆ ಆಗಲಿಲ್ಲ. ಇಲ್ಲಿ ನಡೆದಿದ್ದಿಷ್ಟೇನೆ. ಐದನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ನಡೆದಿರುವಂಥ ಜನರಲ್ ಬಾಡಿಯಲ್ಲಿ ಈಗ ಸಂಘ ಏನೋ ಸೂಪರ್ ಸೆಟ್ ಆಗಿದ್ರಿಂದ ಚುನಾವಣೆ ನಡೆಸಕ್ಕೆ ಅಂತ ಬಂದಿದ್ದೀವಿ, ನಾವು ಸರ್ವ ಸದಸ್ಯರ ಸಾಮಾನ್ಯ ಸಭೆ ಮಾಡಕ್ ಬಂದಿಲ್ಲ ಅಂತ ಸಂಬಂಧಪಟ್ಟ ಅಧಿಕಾರಿಗಳು ಶಂಶುದ್ ಶಂಸುದ್ದೀನ್ ಅನ್ನೋರು ಅವರು ನಮಗೆ ವಿಷಯವನ್ನು ತಿಳಿಸ್ಕೊಟ್ರು. ನಾನು ನನ್ನ ಕಾಲಾವಧಿ ಏನಿದೆಯೋ ಒಂಬತ್ತು ತಿಂಗಳಲ್ಲಿ ಕಾಲಾವಧಿ ಏನು ವ್ಯವಹಾರ ನಡೆದಿದೆಯೋ ಅದನ್ನು ಮಾತ್ರ ನಾನು ಈ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ ಅಂತ ಹೇಳ್ತಾರೆ. ಇದನ್ನ ನಾನು ಖಂಡಿಸ್ತಾ ಇದ್ದೇನೆ. ವಿಶೇಷ ಸಾಮಾನ್ಯ ಸಭೆ ಅಂತ ಬಂದಾಗ ರೈತರ ಖರ್ಚು ವೆಚ್ಚಗಳನ್ನ ಮತ್ತು ಈ ನಮ್ಮ ಆದಾಯದ ಬಗ್ಗೆ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಂಡಿಸಬೇಕಾಗಿತ್ತು. ಈ ಚರ್ಚೆ ಮಂಡಿಸ್ಲಿಲ್ಲ ಕಾರಣಾಂತರಗಳಿಂದ, ರಾಜಕೀಯ ಪಿತೂರಿಗಳು. ಎರಡನೇದು ನನ್ನ ಒಂದೇ ವಾದ, ಚುನಾವಣೆ ಬದಲ ಇದು ಆಂಜನಪ್ಪ ರಾಜೀನಾಮೆ ಕೊಟ್ಟಾಗ ಕೃಷ್ಣಪ್ಪ ಅವರು ಹೆಂಗಾದ್ರು, ಇದು ಚುನಾವಣೆ ಪ್ರಕ್ರಿಯೆ ಎಲ್ಲ ಆಗಿಲ್ಲ ಅಂತ ನನ್ನ ಒಂದು ಆರೋಪ. ನಮ್ಮ ಡೈರಿಯಲ್ಲಿ ಇದುವರೆಗೂ ನಾನು ಕಂಡು ಕಂಡೆಯಿಂದ ಸುಮಾರು ನಾನು ನಲವತ್ತೆರಡು ವರ್ಷ ನಲವತ್ಮೂರು ವರ್ಷ ನನಗೆ ಜನರಲ್ ಬಾಡಿ ಮೀಟಿಂಗೇ ನಡೆದಿಲ್ಲ. ನಾನು ಈಗ ಹೊಸದಾಗಿ ಇರ್ಷಾದ್ ಅವರು ಕೂಡ ಇವರು ಬಂದಾಗಿಂದ, ಇವರು ಅಧಿಕಾರ ವಹಿಸ್ಕೊಂಡಾಗಿಂದ ಇದುವರೆಗೂ ಕೂಡ ಜನರಲ್ ಬಾಡಿ ನಡೆದಿಲ್ಲ. ಆದ್ದರಿಂದ ಈ ಸಂಘವನ್ನ ನಿಷ್ಕೃತ ಮಾಡಿಸಿದ್ದಾರೆ, ಸೂಪರ್ ಸೈಡರ್ ಮಾಡಿದ್ದಾರೆ. ಇದೇ ನಾವ್ ಹೇಳೋದಿಷ್ಟೇನೆ, ಕಾನೂನು ಚೌಕಟ್ಟಲ್ಲಿ ಏನಿದೆ ಅದೇ ಮಾಡಬೇಕು, ಕಾನೂನು ಚೌಕಟ್ಟು ಬಿಟ್ಟು ಮಾಡಬಾರ್ದು ಅಂತ ನನ್ನ ಆರೋಪ. ಮುಂದಿನ ಚುನಾವಣೆ ನಡೆಸೋದು ಯಾವುದೇ ರೀತಿಯಲ್ಲಿ ನಮ್ಗೆ ತೊಂದರೆ ಇಲ್ಲ. ಚುನಾವಣೆ ನಡೆಸಿ ಇದರಲ್ಲಿ ತಿಂದಿರುವಂತಹ ಯಾರೇ ಆಗಿರ್ಬೋದು, ಏನು ತಿಂದು ತೇಗಾಗಿರುವಂಥ ಅವ್ರನ್ನ ತನಿಖೆ ನಡೆಸೇ ನಡೆಸ್ತೀವಿ, ಬಿಡೋದಿಲ್ಲ. ಇಷ್ಟರ ಮಟ್ಟಕ್ಕೆ ಕಾನೂನು ಹೋರಾಟ ಮಾಡೇ ಮಾಡ್ತೀವಿ. ನಾವು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ವಾಹಿನಿ ಮೂಲ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಹೇಳೋದು ಇಷ್ಟನೇ, ದಯವಿಟ್ಟು ತನಿಖೆ ಮಾಡಬೇಕು, ಕಾನೂನು ಹೋರಾಟ ಮಾಡುವಾಗ ಕಾನೂನಿಗೆ ಅನು ಅನುವರ್ಸ್ ಅನುಕೂಲ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ಕೊಳ್ತೇನೆ. ವಸಂತ್ ಕುಮಾರ್, ಜೈ ಕರ್ನಾಟಕ.